ನಮಸ್ಕಾರ ಎಲ್ಲರಿಗೂ. ವಿಶೇಷವಾಗಿ ಇವತ್ತು ದಾಸ darshan ಅವರ ಸಿನಿಮಾ ಬಗ್ಗೆ ಹೇಳಬೇಕು. ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥದ್ದೇ ಏನಪ್ಪ ಅಂದರೆ, devil ಸಿನಿಮಾದ ಶೂಟಿಂಗ್ ನಡೀತಾ ಇರುವಂಥದ್ದು. ರಾಜಸ್ಥಾನದ ಸ್ಕೆಡ್ಯೂಲ್ ಏನಿತ್ತು ಅದನ್ನು ಮುಗಿಸ್ಕೊಂಡು ಇಡೀ ಟೀಮ್ ಬೆಂಗಳೂರಿಗೆ ಬಂದಾಗಿದೆ, ಸುಮಾರು ದಿನ ಆಯಿತು. ಸೊ ಈಗ ಮತ್ತೆ ಬೆಂಗಳೂರಿನಲ್ಲಿ ಈ ಚಿತ್ರದ ಶೂಟಿಂಗ್ ನಡೀತಾ ಇರುವಂಥದ್ದು. ಈ ಶೂಟಿಂಗ್ ಸಮಯದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿ ಬಿಂದಾಸಾಗಿ ಕೂತಂತಹ ಒಂದು photo. White shirt black pant ಅನಿಸುತ್ತೆ. ತುಂಬ ನೀಟಾಗಿ ರೆಡಿಯಾಗಿ ತಮ್ಮ ಪಾತ್ರಕ್ಕೋಸ್ಕರ ಏನು ಬೇಕಲ್ಲ ಅದನ್ನೆಲ್ಲ ಯೋಚನೆ ಮಾಡ್ತಾನೆ ಕೂತಿರುವಂತಹ ಒಂದು ಫೋಟೋ ಸದ್ಯ ಎಕ್ಸ್ ಖಾತೆಯಲ್ಲಿ ಅಥವಾ ಟ್ವಿಟ್ಟರಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಓಡ್ತಿರುವಂಥದ್ದು. darshan ಅವರ ಯಾವುದೇ ಒಂದು ಸಣ್ಣ ಫೋಟೋ, ಸಣ್ಣ ಸುದ್ದಿ ತುಂಬ ಟ್ರೆಂಡಿಂಗಲ್ಲಿ ಓಡುತ್ತೆ. ಅದೇ ಥರ ಈ ಒಂದು ಫೋಟೋ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥದ್ದು. ಇನ್ನು ಸಿನಿಮಾ ವಿಚಾರಕ್ಕೆ ಬಂದರೆ, devil ಸಿನಿಮಾದಲ್ಲಿ ಸಾಕಷ್ಟು ವಿಶೇಷತೆಗಳಿದೆ. ಅದನ್ನು ಮಿಲನಾ ಪ್ರಕಾಶ್ ಅವರು ತಮ್ಮದೇ ಆದ ಒಂದು ಸ್ಟೈಲಿಶ್ ಲುಕ್ಕಲ್ಲಿ ತೆಗಿತಾ ಇರುವಂಥದ್ದು. darshan ಅವರಿಗೆ ಬೇರೆ ಥರದ ಒಂದು ಲುಕ್ ಕೊಟ್ಟಿರುವಂಥದ್ದು. ಈಗಾಗಲೇ ಎರಡು ಟೀಸರ್ ಬಂತು. ಆ ಟೀಸರ್ನಲ್ಲಿ darshan ಅವರ ಪಾತ್ರ ಮತ್ತು ಅದರ ಕದರ್ ಏನಿತ್ತು ಅದನ್ನೆಲ್ಲ ತೋರಿಸಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸೊ ಈಗ ವಿಶೇಷವಾಗಿ ಈ ಒಂದು ಫೋಟೋ ಟ್ರೆಂಡಿಂಗಲ್ಲಿರುವಂಥದ್ದು, ಟ್ರೆಂಡಿಂಗಲ್ಲಿದೆ ಅಂತ ಹೇಳಿ ನಿಮಗೆಲ್ಲ ತಿಳಿಸ್ಬೇಕನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋ ಮಾಡಿರುವಂಥದ್ದು. ಈ ಥರದ ಸುದ್ದಿಗಳು ಬರ್ತಾನೆ ಇರುತ್ತೆ, ನಿಮಗೆ ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.